Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 15/2/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಬಂದಿರುವುದೇ ಮುಳ್ಳುಗಳನ್ನು ಹೂವನ್ನಾಗಿ ಮಾಡುವುದಕ್ಕೋಸ್ಕರ. ಪರಮಾತ್ಮ ತಂದೆಗೆ ಮುಳ್ಳಿನ ಮೇಲೂ ಕೂಡ ಪ್ರೀತಿ ಇದೆ ಅಂದ ಮೇಲೆ ಪರಮಾತ್ಮ ತಂದೆಗೆ ಹೂವಿನ ಮೇಲೂ ಕೂಡ ಪ್ರೀತಿ ಇದೆ ಅಂದರೆ ಪರಮಾತ್ಮ ತಂದೆ ಮುಳ್ಳಿನ ಸಮಾನ ಆಗಿರುವ ಮಕ್ಕಳನ್ನು ಕೂಡ ಪ್ರೀತಿ ಮಾಡುತ್ತಾರೆ ಮತ್ತು ಹೂವಿನ ಸಮಾನ ಆಗಿರುವ ಮಕ್ಕಳನ್ನು ಕೂಡ ಪರಮಾತ್ಮ ತಂದೆ ಪ್ರೀತಿ ಮಾಡುತ್ತಾರೆ. ಪರಮಾತ್ಮ ತಂದೆ ಮುಳ್ಳನ್ನೇ ಹೂವನ್ನಾಗಿ ಮಾಡುವಂತಹ ಪರಿಶ್ರಮವನ್ನು ಪಡುತ್ತಾರೆ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗಿರುತ್ತದೆಯೋ ಅವರ ಲಕ್ಷಣವನ್ನು ತಿಳಿಸಿ. ಉತ್ತರ: ಯಾರ ಬುದ್ಧಿಯಲ್ಲಿ ಜ್ಞಾನ ಧಾರಣೆಯಾಗಿದೆಯೋ ಅವರು ಚಮತ್ಕಾರವನ್ನು ಮಾಡಿ ತೋರಿಸುತ್ತಾರೆ. ಯಾರ ಬುದ್ಧಿಯಲ್ಲಿ ಜ್ಞಾನ ಧಾರಣೆಯಾಗಿದೆಯೋ ಅವರು ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳದೆ ಹಾಗೆ ಇರಲು ಅವರಿಗೆ ಸಾಧ್ಯ ಆಗುವುದಿಲ್ಲ ಮತ್ತು ಅನ್ಯರ ಕಲ್ಯಾಣವನ್ನು ಮಾಡದೆ ಅವರು ಹಾಗೆ ಇರಲು ಸಾಧ್ಯ ಆಗುವುದಿಲ್ಲ. ಜ್ಞಾನದ ಬಾಣ ನಾಟಿದ ತಕ್ಷಣ ನಷ್ಟಮೋಹಿಗಳಾಗಿ ಆತ್ಮಿಕ ಸೇವೆಯಲ್ಲಿ ತೊಡಗಿಬಿಡುತ್ತಾರೆ. ಆ ಮಕ್ಕಳ ಸ್ಥಿತಿ ಏಕರಸ ಆಗಿರುತ್ತದೆ ಮತ್ತು ಮಕ್ಕಳ ಸ್ಥಿತಿ ಅಚಲ ಅಡೋಲ ಆಗಿರುತ್ತದೆ. ಆ ಮಕ್ಕಳು ಎಂದೂ ಕೂಡ ಬುದ್ಧಿಹೀನರು ಮಾಡುವಂತಹ ಯಾವ ಕೆಲಸವನ್ನೂ ಕೂಡ ಮಾಡುವುದಿಲ್ಲ, ಎಂದೂ ಯಾರಿಗೂ ದುಃಖವನ್ನು ಕೊಡುವುದಿಲ್ಲ. ಅವಗುಣ ಅನ್ನುವ ಮುಳ್ಳನ್ನು ತಮ್ಮ ಜೀವನದಿಂದ ಸಮಾಪ್ತಿ ಮಾಡಿಕೊಳ್ಳುತ್ತಾ ಹೋಗುತ್ತಾರೆ. Omshanti. ಇದಂತೂ ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ಬಹಳ ದೊಡ್ಡ ಲಿವರ್ ಗಡಿಯಾರ ಆಗಿದ್ದಾರೆ. ಅಂದರೆ ಎಕ್ಯುರೇಟ್ ಆಗಿ ನಡೆಯುವಂತಹ, ಎಂದೂ ನಿಲ್ಲದೇ ಇರುವಂತಹ ಗಡಿಯಾರ ಪರಮಾತ್ಮ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ಮುಳ್ಳನ್ನು ಹೂವನ್ನಾಗಿ ಮಾಡುವುದಕ್ಕೋಸ್ಕರ ತಮ್ಮ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಬರುವ ಸಮಯದಲ್ಲಿ ಒಂದು ಸೆಕೆಂಡ್ ಕೂಡ ಹೆಚ್ಚು ಕಡಿಮೆ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬರುವ ಸಮಯದಲ್ಲಿ ಸ್ವಲ್ಪ ಕೂಡ ವ್ಯತ್ಯಾಸ ಆಗಲು ಸಾಧ್ಯ ಇಲ್ಲ. ಮಧುರಾತಿ ಮಧುರ ಮಕ್ಕಳಿಗೆ ಇದು ಕೂಡ ಗೊತ್ತಿದೆ, ಈ ಸಮಯದಲ್ಲಿ ಈ ಜಗತ್ತು ಕಲಿಯುಗಿ ಜಗತ್ತಾಗಿದೆ, ಇದು ಮುಳ್ಳಿನ ಕಾಡಾಗಿದೆ. ಅಂದ ಮೇಲೆ ಹೂವಾಗುತ್ತಿರುವ ಮಕ್ಕಳಿಗೆ ಈಗ ಅನುಭವ ಆಗುತ್ತದೆ, ನಾನೀಗ ಹೂವಾಗುತ್ತಿದ್ದೇನೆ ಎಂದು. ಮೊದಲು ನಾವೆಲ್ಲರೂ ಮುಳ್ಳಾಗಿದ್ದೆವು. ಕೆಲವರು ಬಹಳ ದೊಡ್ಡ ಮುಳ್ಳಾಗಿದ್ದಾರೆ, ಕೆಲವರು ಸಣ್ಣ ಮುಳ್ಳಾಗಿದ್ದಾರೆ, ಕೆಲವರು ಅನೇಕರಿಗೆ ಬಹಳಷ್ಟು ದುಃಖವನ್ನು ಕೊಡುತ್ತಾರೆ, ಕೆಲವರು ಅನ್ಯರಿಗೆ ಸ್ವಲ್ಪ ದುಃಖವನ್ನು ಕೊಡುತ್ತಾರೆ. ಈಗ ಪರಮಾತ್ಮ ತಂದೆಗೆ ಎಲ್ಲಾ ಮಕ್ಕಳ ಮೇಲೂ ಪ್ರೀತಿ ಇದೆ, ಗಾಯನ ಕೂಡ ಇದೆ. ಮುಳ್ಳಿನ ಮೇಲೂ ಪರಮಾತ್ಮ ತಂದೆಗೆ ಪ್ರೀತಿ ಇದೆ ಅಂದ ಮೇಲೆ ಹೂವಿನ ಮೇಲೂ ಪರಮಾತ್ಮ ತಂದೆಗೆ ಪ್ರೀತಿ ಇದೆ ಎಂದು ಅಂದ ಮೇಲೆ ಪರಮಾತ್ಮ ತಂದೆ ಮೊದಲು ಯಾರನ್ನು ಪ್ರೀತಿ ಮಾಡುತ್ತಾರೆ? ಅವಶ್ಯವಾಗಿ ಮುಳ್ಳನ್ನೇ ಪರಮಾತ್ಮ ತಂದೆ ಮೊದಲು ಪ್ರೀತಿ ಮಾಡುತ್ತಾರೆ. ಮುಳ್ಳಿನ ಸಮಾನ ಆಗಿರುವ ಮಕ್ಕಳ ಮೇಲೆ ತಂದೆಗೆ ಹೆಚ್ಚು ಪ್ರೀತಿ ಇದೆ.
ಪರಮಾತ್ಮ ತಂದೆಗೆ ಮಕ್ಕಳ ಮೇಲೆ ಎಷ್ಟು ಪ್ರೀತಿ ಇದೆ ಅಂದರೆ, ಪರಮಾತ್ಮ ತಂದೆ ಮಕ್ಕಳಿಗೋಸ್ಕರ ಪರಿಶ್ರಮವನ್ನು ಪಟ್ಟು ಮಕ್ಕಳನ್ನು ಮುಳ್ಳಿನಿಂದ ಹೂವನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಮುಳ್ಳಿನ ಜಗತ್ತಿನಲ್ಲಿ ಬರುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಅನ್ನುವ ಮಾತಿರಲು ಸಾಧ್ಯ ಇಲ್ಲ. ಒಬ್ಬ ತಂದೆಗೆ ಮಹಿಮೆಯನ್ನು ಮಾಡಲಾಗುತ್ತದೆ, ಆತ್ಮಕ್ಕೂ ಕೂಡ ಮಹಿಮೆಯನ್ನು ಮಾಡಲಾಗುತ್ತದೆ. ಯಾವಾಗ ಆತ್ಮ ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತದೆಯೋ ಆಗ ಆತ್ಮಕ್ಕೆ ಮಹಿಮೆಯನ್ನು ಮಾಡಲಾಗುತ್ತದೆ. ಆತ್ಮವೇ ಶ್ರೇಷ್ಠಾಚಾರಿ ಆಗುತ್ತದೆ ಅಂದ ಮೇಲೆ ಆತ್ಮವೇ ಭ್ರಷ್ಟಾಚಾರಿ ಆಗುತ್ತದೆ. ಆತ್ಮ ಶರೀರವನ್ನು ಧಾರಣೆ ಮಾಡಿಕೊಂಡು ಎಂತೆಂತಹ ಕರ್ಮವನ್ನು ಮಾಡುತ್ತದೆಯೋ ಆ ಕರ್ಮಕ್ಕನುಸಾರವಾಗಿ ಈ ಆತ್ಮ ಕೆಟ್ಟ ಕರ್ಮವನ್ನು ಮಾಡುತ್ತಿದೆ ಅಥವಾ ಈ ಆತ್ಮ ಒಳ್ಳೆಯ ಕರ್ಮವನ್ನು ಮಾಡುತ್ತಿದೆ ಎಂದು ಗುರುತಿಸಲಾಗುತ್ತದೆ. ಆತ್ಮವೇ ಒಳ್ಳೆಯ ಕರ್ಮವನ್ನು ಮಾಡುತ್ತದೆ ಅಥವಾ ಆತ್ಮವೇ ಕೆಟ್ಟ ಕರ್ಮವನ್ನು ಮಾಡುತ್ತದೆ ಅಂದ ಮೇಲೆ ನೀವೀಗ ಸ್ವಯಂವನ್ನು ಕೇಳಿಕೊಳ್ಳಿ, ಸತ್ಯುಗದ ದೈವಿ ಹೂವು ನಾನಾಗಿದ್ದೇನೋ ಅಥವಾ ಕಲಿಯುಗದ ಅಸುರಿ ಮುಳ್ಳು ನಾನಾಗಿದ್ದೇನೋ? ಸತ್ಯುಗ ಎಲ್ಲಿದೆ, ಕಲಿಯುಗ ಎಲ್ಲಿದೆ ನೋಡಿ. ದೈವಿ ಜಗತ್ತಿಗೂ ಅಸುರಿ ಜಗತ್ತಿಗೂ ಬಹಳಷ್ಟು ಅಂತರ ಇದೆ. ಸತ್ಯುಗ ದೈವಿ ಜಗತ್ತಾಗಿದೆ, ಕಲಿಯುಗ ಅಸುರಿ ಜಗತ್ತಾಗಿದೆ. ಯಾರು ಮುಳ್ಳಾಗಿದ್ದಾರೋ ಅವರು ಸ್ವಯಂವನ್ನು ಹೂವು ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಯಾರು ಮುಳ್ಳಿನ ಸಮಾನ ಆಗಿದ್ದಾರೋ ಅವರು ನಾನು ಹೂವಾಗಿದ್ದೇನೆ ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ಹೂಗಳೇ ಇರುತ್ತದೆ ಅಂದರೆ ಸತ್ಯುಗದಲ್ಲಿ ಎಲ್ಲರೂ ಹೂವಿನ ಸಮಾನ ಆಗಿರುತ್ತಾರೆ. ಕಲಿಯುಗದಲ್ಲಿ ಹೂವಿನ ಸಮಾನ ಆಗಿರುವಂತವರು ಯಾರೂ ಇಲ್ಲ. ಈಗ ಇದು ಸಂಗಮ ಯುಗ ಆಗಿದೆ. ಈ ಸಮಯದಲ್ಲಿ ನೀವು ಮುಳ್ಳಿನಿಂದ ಹೂವಾಗುತ್ತಿದ್ದೀರಾ. ಟೀಚರ್ ಶಿಕ್ಷಣವನ್ನು ಕಲಿಸುತ್ತಾರೆ, ಮಕ್ಕಳ ಕರ್ತವ್ಯ ಆಗಿದೆ. ಟೀಚರ್ ಕಲಿಸುತ್ತಿರುವ ಜ್ಞಾನದ ಶಿಕ್ಷಣವನ್ನು ಮೊದಲು ಧಾರಣೆ ಮಾಡಿಕೊಂಡು ನಂತರ ರಿಫೈನ್ ಮಾಡಿ ಅನ್ಯರಿಗೆ ಜ್ಞಾನವನ್ನು ತಿಳಿಸುವುದು ವಿದ್ಯಾರ್ಥಿಗಳ ಕರ್ತವ್ಯ ಆಗಿದೆ. ನೀವೀಗ ಬೋರ್ಡ್ನಲ್ಲಿ ಬರೆಯಬೇಕು. ಒಂದು ವೇಳೆ ನೀವು ಹೂವಾಗಬೇಕು ಎಂದು ಬಯಸಿದರೆ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ಹೂವನ್ನಾಗಿ ಮಾಡುತ್ತಿರುವಂತಹ ಪರಂಪಿತ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆಗ ನಿಮ್ಮಲ್ಲಿರುವಂತಹ ಅವಗುಣ ಸಮಾಪ್ತಿಯಾಗುತ್ತಾ ಹೋಗುತ್ತದೆ ಮತ್ತು ನೀವು ಸತೋ ಪ್ರಧಾನ ಆಗುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನದ ನಿಬಂಧವನ್ನು ತಿಳಿಸುತ್ತಾರೆ. ಮಕ್ಕಳ ಕೆಲಸ ಆಗಿದೆ ಆ ಜ್ಞಾನದ ನಿಬಂಧವನ್ನು ಸರಿಪಡಿಸಿ ಅದನ್ನು ಪ್ರಿಂಟ್ ಮಾಡಿಸುವುದು. ನೀವೀಗ ಎಂತಹ ಪಾಂಪ್ಲೆಂಟ್ ಅನ್ನು ಪ್ರಿಂಟ್ ಮಾಡಿಸಬೇಕು ಅಂದರೆ ಆ ಪಾಂಪ್ಲೆಂಟ್ ಅನ್ನು ಓದಿ ಮನುಷ್ಯರು ಜ್ಞಾನದ ಬಗ್ಗೆ ವಿಚಾರ ಮಾಡಲು ಪ್ರಾರಂಭ ಮಾಡಬೇಕು. ಇದು ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆ ನಿಮಗೆ ಬೇಹದ್ದಿನ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆ ಶಾಲೆಯಲ್ಲಿ ಹಳೆಯ ಜಗತ್ತಿನ ಇತಿಹಾಸ ಮತ್ತು ಭೂಗೋಳದ ಶಿಕ್ಷಣವನ್ನು ಕಲಿಸುತ್ತಾರೆ. ಹೊಸ ಜಗತ್ತಿನ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇದು ಶಿಕ್ಷಣ ಕೂಡ ಹೌದು ಮತ್ತು ಇದು ಜ್ಞಾನದ ತಿಳುವಳಿಕೆ ಕೂಡ ಹೌದು. ಕೆಲವರು ಚೀಚಿ ಕೊಳಕು ಕಾರ್ಯವನ್ನು ಮಾಡುತ್ತಾರೆ. ಯಾರು ಚೀಚಿ ಕೊಳಕು ಕಾರ್ಯವನ್ನು ಮಾಡುತ್ತಾರೋ ಅವರು ಬುದ್ಧಿಹೀನರಾಗಿದ್ದಾರೆ.
ಪರಮಾತ್ಮ ತಂದೆ ಪುನಃ ಮಕ್ಕಳಿಗೆ ತಿಳಿಸುತ್ತಾರೆ, ನೀವೀಗ ಇಲ್ಲಿ ವಿಕಾರಕ್ಕೆ ವಶಾಗಿ ಅನ್ಯರಿಗೆ ದುಃಖ ಕೊಡುವಂತಹ ಕಾರ್ಯವನ್ನು ಮಾಡಬಾರದು. ಪರಮಾತ್ಮ ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಪರಮಾತ್ಮ ತಂದೆಗೆ ದುಃಖಹರ್ತ ಸುಖಕರ್ತ ಎಂದು ಮಹಿಮೆಯನ್ನು ಮಾಡುತ್ತೇವೆ. ನೀವೀಗ ಪರಮಾತ್ಮ ತಂದೆಯ ಮೂಲಕ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ನೀವೀಗ ಯಾರಿಗೂ ದುಃಖವನ್ನು ಕೊಡಬಾರದು. ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಸದಾ ನೀವು ಎಲ್ಲರಿಗೂ ಸುಖವನ್ನು ಕೊಡಿ ಎಂದು ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಆದರೆ ಯಾರು ಬೇಗ ಎಲ್ಲರಿಗೂ ಸುಖವನ್ನು ನೀಡುವಂತಹ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಿಲ್ಲ. ಒಂದು ಸೆಕೆಂಡ್ನಲ್ಲಿ ನೀವು ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬಹುದು. ಬಲೆ ನೀವು ಯೋಗ್ಯರಾಗಲು ನಿಮಗೆ ಸಮಯ ಬೇಕಾಗುತ್ತದೆ. ನಿಮಗೆ ಗೊತ್ತಿದೆ, ಬೇಹದ್ದಿನ ತಂದೆ ನಮಗೆ ನೀಡುತ್ತಿರುವ ಆಸ್ತಿ ಅಂದರೆ ಸ್ವರ್ಗದ ರಾಜ್ಯಭಾಗ್ಯ ಆಗಿದೆ. ನೀವೀಗ ಎಲ್ಲರಿಗೂ ತಿಳಿಸುತ್ತಿದ್ದೀರಾ, ಪಾರಲೌಕಿಕ ತಂದೆಯಾದ ಪರಮಾತ್ಮ ತಂದೆಯ ಮೂಲಕ ಭಾರತದ ನಿವಾಸಿಗಳಿಗೆ ವಿಶ್ವದ ರಾಜ್ಯಭಾಗ್ಯ ಪ್ರಾಪ್ತಿಯಾಗಿತ್ತು. ನೀವೆಲ್ಲರೂ ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ. ಈಗ ಮಕ್ಕಳಿಗೆ ಆಂತರ್ಯದಲ್ಲಿ ಬಹಳಷ್ಟು ಖುಷಿ ಇರಬೇಕು. ಇದು ನಿನ್ನೆಯ ಮಾತಾಗಿದೆ. ನಾವು ನಿನ್ನೆ ಸ್ವರ್ಗಕ್ಕೆ ಮಾಲೀಕರಾಗಿದ್ದೆವು. ಮನುಷ್ಯರು ಹೇಳುತ್ತಾರೆ, ಸ್ವರ್ಗ ಇದ್ದು ಹೋಗಿ ಲಕ್ಷಾಂತರ ವರ್ಷ ಆಯಿತು ಎಂದು. ಒಂದೊಂದು ಯುಗದ ಆಯಸ್ಸನ್ನು ಲಕ್ಷಾಂತರ ವರ್ಷ ಎಂದು ಕೆಲವರು ಹೇಳುತ್ತಾರೆ. ಹಾಗೆ ನೋಡಿದರೆ ಸಂಪೂರ್ಣ ಕಲ್ಪದ ಆಯಸ್ಸು 5000 ವರ್ಷ ಆಗಿದೆ. ಸಂಪೂರ್ಣ ಕಲ್ಪದ ಆಯಸ್ಸು 5000 ವರ್ಷ ಎಂದು ಹೇಳುವ ಮಾತಿಗೂ ಒಂದೊಂದು ಯುಗದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳುವ ಮಾತಿಗೂ ಬಹಳಷ್ಟು ಅಂತರ ಇದೆ. ಜ್ಞಾನದ ಸಾಗರ ಒಬ್ಬ ಬೇಹದ್ದಿನ ತಂದೆಯಾಗಿದ್ದಾರೆ. ನೀವೀಗ ಪರಮಾತ್ಮ ತಂದೆಯ ಮೂಲಕ ಸ್ವಯಂನಲ್ಲಿ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಈ ಜಗತ್ತಿನ ಮನುಷ್ಯರು ದಿನ ಪ್ರತಿದಿನ ಕಳೆದಂತೆ ಹೆಚ್ಚು ತಮೋಪ್ರಧಾನ ಆಗುತ್ತಾ ಹೋಗುತ್ತಾರೆ. ಎಲ್ಲರೂ ಜಾಸ್ತಿ ಅವಗುಣವನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳುತ್ತಿದ್ದಾರೆ. ಅಂದರೆ ಅವಗುಣವನ್ನು ಧಾರಣೆ ಮಾಡಿಕೊಳ್ಳುವಂತಹ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ. ಮೊದಲು ಜಗತ್ತಿನಲ್ಲಿ ಇಷ್ಟೆಲ್ಲ ಕಲಬೆರಕೆಯನ್ನು ಮಾಡುತ್ತಿರಲಿಲ್ಲ. ಮೊದಲು ಜಗತ್ತಿನಲ್ಲಿ ಇಷ್ಟೆಲ್ಲ ಲಂಚವನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಮೊದಲು ಜಗತ್ತಿನಲ್ಲಿ ಇಷ್ಟೊಂದು ಭ್ರಷ್ಟಾಚಾರ ಇರಲಿಲ್ಲ. ಈಗ ಭ್ರಷ್ಟಾಚಾರ ಜಗತ್ತಿನಲ್ಲಿ ಬಹಳಷ್ಟು ವೃದ್ಧಿಯಾಗಿದೆ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ನೆನಪಿನ ಬಲದಿಂದ ಸತೋಪ್ರಧಾನ ಆಗುತ್ತಾ ಹೋಗುತ್ತೀರಾ. ಹೇಗೆ ನೀವು ಏಣಿಯನ್ನು ಇಳಿಯುತ್ತಾ ಬಂದಿದ್ದೀರೋ ಅದೇ ರೀತಿ ಪುನಃ ನೀವು ಏಣಿಯನ್ನು ಹತ್ತುತ್ತಾ ಮೇಲೆ ಹೋಗಬೇಕು. ಮೊದಲು ಪರಮಾತ್ಮ ತಂದೆ ನನಗೆ ಸಿಕ್ಕಿದ್ದಾರೆ ಅನ್ನುವ ಖುಷಿ ನಿಮ್ಮ ಆಂತರ್ಯದಲ್ಲಿ ಇರಬೇಕು. ಪರಮಾತ್ಮ ತಂದೆಯ ಜೊತೆಗೆ ಸಂಬಂಧವನ್ನು ಜೋಡಣೆ ಮಾಡಿದ್ದೀರಾ. ತಂದೆಯ ಜೊತೆಗೆ ಸಂಬಂಧ ಜೋಡಣೆ ಆದರೆ ನೀವು ಸದಾ ನೆನಪಿನ ಯಾತ್ರೆಯಲ್ಲೇ ಸ್ಥಿತ ಆಗಿರುತ್ತೀರಾ. ಯಾರು ಜಾಸ್ತಿ ಭಕ್ತಿಯನ್ನು ಮಾಡಿದ್ದಾರೋ ಅವರೇ ಜಾಸ್ತಿ ಸಮಯ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುತ್ತಾರೆ. ಬಹಳಷ್ಟು ಜನ ಮಕ್ಕಳು ಪರಮಾತ್ಮ ತಂದೆಗೆ ಹೇಳುತ್ತಾರೆ, ಬಾಬಾ ನಿಮ್ಮ ನೆನಪು ನನ್ನ ಬುದ್ಧಿಯಲ್ಲಿ ಸ್ಥಿರವಾಗಿ ಇರುವುದೇ ಇಲ್ಲ ಎಂದು. ಭಕ್ತಿ ಮಾರ್ಗದಲ್ಲೂ ಕೂಡ ಇದೇ ರೀತಿ ನಡೆಯುತ್ತದೆ. ಭಕ್ತಿ ಮಾರ್ಗದಲ್ಲಿ ಗುರುಗಳು ಕಥೆಯನ್ನು ಹೇಳುವಾಗ ಭಕ್ತರು ಕುಳಿತು ಕಥೆಯನ್ನು ಕೇಳುತ್ತಿರುತ್ತಾರೆ. ಆದರೆ ಕಥೆಯನ್ನು ಕೇಳುವಾಗ ಭಕ್ತರ ಬುದ್ಧಿ ಮಧ್ಯದಲ್ಲೇ ಆ ಕಡೆ ಈ ಕಡೆ ಅಲೆದಾಡಲು ಪ್ರಾರಂಭ ಮಾಡುತ್ತದೆ. ಕಥೆಯನ್ನು ಹೇಳುತ್ತಿರುವಂತಹ ಗುರುಗಳು ನೋಡುತ್ತಾರೆ, ಇವರು ಕಥೆಯನ್ನು ಕೇಳುತ್ತಿಲ್ಲ, ಇವರ ಬುದ್ಧಿ ಹೊರಗಡೆ ಜಗತ್ತಿನಲ್ಲಿ ಅಲೆದಾಡುತ್ತಿದೆ ಎಂದು ಗುರುಗಳಿಗೆ ಗೊತ್ತಾದ ತಕ್ಷಣ ಇದ್ದಕ್ಕಿದ್ದಂತೆ ಅವರು ಪ್ರಶ್ನೆಯನ್ನು ಕೇಳುತ್ತಾರೆ, ನಾನು ನಿಮಗೆ ಏನನ್ನು ತಿಳಿಸಿದೆ ಅನ್ನುವ ಮಾತಿನ ಸ್ಮೃತಿ ನಿಮಗೆ ಇದೆ ತಾನೇ ಎಂದು. ಯಾವಾಗ ಗುರುಗಳು ನಾನು ಏನನ್ನು ಹೇಳಿದೆ ಎಂದು ಪ್ರಶ್ನೆಯನ್ನು ಕೇಳುತ್ತಾರೋ ಆಗ ಭಕ್ತರು ಗೊಂದಲಕ್ಕೊಳಗಾಗುತ್ತಾರೆ. ಕೆಲವರು ತಕ್ಷಣ ಗುರುಗಳಿಗೆ ಉತ್ತರವನ್ನು ತಿಳಿಸುತ್ತಾರೆ. ಎಲ್ಲರೂ ಒಂದೇ ರೀತಿ ಇರಲು ಸಾಧ್ಯ ಇಲ್ಲ. ಬಲೆ ಮಕ್ಕಳು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಇಲ್ಲಿ ಕುಳಿತಿದ್ದಾರೆ, ಆದರೆ ಮಕ್ಕಳ ಬುದ್ಧಿಯಲ್ಲಿ ಸ್ವಲ್ಪ ಕೂಡ ಜ್ಞಾನ ಧಾರಣೆ ಆಗಿಲ್ಲ. ಒಂದು ವೇಳೆ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆದರೆ ಮಕ್ಕಳು ಚಮತ್ಕಾರವನ್ನು ಮಾಡಿ ತೋರಿಸುತ್ತಾರೆ. ಯಾರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗಿದೆಯೋ ಅವರು ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳದೆ ಹಾಗೆ ಇರಲು ಅವರಿಗೆ ಸಾಧ್ಯ ಆಗುವುದಿಲ್ಲ. ಮತ್ತು ಯಾರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗಿದೆಯೋ ಅವರು ಅನ್ಯರ ಕಲ್ಯಾಣವನ್ನು ಮಾಡದೆ ಹಾಗೆ ಇರಲು ಅವರಿಗೆ ಸಾಧ್ಯ ಆಗುವುದಿಲ್ಲ. ಬಲೆ ಕೆಲವರ ಮನೆಯಲ್ಲಿ ಬಹಳಷ್ಟು ಸುಖ ಇದೆ, ಅವರ ಬಳಿ ಮಹಲ್ ಇದೆ, ಮೋಟರ್ ಇದೆ, ಅನೇಕ ವಸ್ತು ಇದೆ. ಆದರೆ ಒಮ್ಮೆ ಜ್ಞಾನದ ಬಾಣ ನಾಟಿದರೆ ಮುಗಿಯಿತು. ಮಾತೆಯರು ತಮ್ಮ ಪತಿಗೆ ಹೇಳುತ್ತಾರೆ, ನಾನೀಗ ಈ ಆತ್ಮಿಕ ಸೇವೆಯನ್ನು ಮಾಡಬೇಕು ಎಂದು ಬಯಸುತ್ತೇನೆ ಎಂದು. ಆದರೆ ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಮಾಯೆ ಪರಮಾತ್ಮ ತಂದೆಯ ಸೇವೆಯನ್ನು ಮಾಡಲು ಬಿಡುವುದಿಲ್ಲ. ಏಕೆಂದರೆ ಮಕ್ಕಳ ಮನಸ್ಸಿನಲ್ಲಿ ಮೋಹ ಇದೆ. ನನ್ನ ಬಳಿ ಇಷ್ಟೆಲ್ಲ ಮಹಲ್ ಇದೆ, ನನ್ನ ಜೀವನದಲ್ಲಿ ಇಷ್ಟೊಂದು ಸುಖ ಇದೆ, ನಾನು ಈ ಮಹಲನ್ನು ಏಕೆ ತ್ಯಾಗ ಮಾಡಲಿ, ಇಷ್ಟೊಂದು ಸುಖವನ್ನು ನಾನೇಕೆ ತ್ಯಾಗ ಮಾಡಲಿ ಎಂದು ಮಕ್ಕಳು ವಿಚಾರ ಮಾಡುತ್ತಾರೆ. ಅರೆ, ಯಜ್ಞದ ಆದಿಯ ಸಮಯದಲ್ಲಿ ಎಷ್ಟೆಲ್ಲ ಮಕ್ಕಳು ಸರ್ವಸ್ವವನ್ನು ತ್ಯಾಗ ಮಾಡಿ ಪರಮಾತ್ಮ ತಂದೆಯ ಬಳಿ ಓಡೋಡಿ ಬಂದರು. ದೊಡ್ಡ ದೊಡ್ಡ ಲಕ್ಷಾಧಿಪತಿಯ ಮನೆಯ ಮಕ್ಕಳು ತಂದೆಯ ಬಳಿ ಓಡೋಡಿ ಬಂದರು. ಕೆಲವರು ಲಕ್ಷಾಧಿಪತಿಯ ಮನೆಯ ಮಕ್ಕಳಾಗಿದ್ದರು, ಕೆಲವರು ಕೋಟ್ಯಾಧಿಪತಿಯ ಮನೆಯ ಮಕ್ಕಳಾಗಿದ್ದರು. ಆದರೆ ಅವರು ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಪರಮಾತ್ಮ ತಂದೆಯ ಬಳಿ ಓಡೋಡಿ ಬಂದರು. ಮಕ್ಕಳು ತ್ಯಾಗವನ್ನು ಮಾಡಿ ತಂದೆಯ ಬಳಿ ಬಂದರೆ ಅವರ ಅದೃಷ್ಟ ಎಲ್ಲರಿಗೂ ಕಾಣಿಸುತ್ತದೆ. ಆದರೆ ಇಷ್ಟೊಂದು ತ್ಯಾಗವನ್ನು ಮಾಡುವಂತಹ ಶಕ್ತಿ ಮಕ್ಕಳಲ್ಲಿ ಇಲ್ಲ. ರಾವಣನ ಬಂಧನದಲ್ಲಿ ಎಲ್ಲರೂ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಇದು ಬುದ್ಧಿಯ ಬಂಧನ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅರೆ ನೀವೀಗ ಸ್ವರ್ಗಕ್ಕೆ ಮಾಲೀಕರಾಗುತ್ತಿದ್ದೀರಾ, ನೀವೀಗ ಪೂಜ್ಯರಾಗುತ್ತಿದ್ದೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಗ್ಯಾರಂಟಿಯನ್ನು ನೀಡುತ್ತಿದ್ದಾರೆ. 21 ಜನ್ಮದವರೆಗೂ ಎಂದೂ ಕೂಡ ನಿಮಗೆ ಕಾಯಿಲೆ ಬರಲು ಸಾಧ್ಯ ಇಲ್ಲ. ನೀವು ಸದಾ ಕಾಲಕ್ಕೋಸ್ಕರ ಆರೋಗ್ಯವಂತರಾಗುತ್ತೀರಾ. 21 ಜನ್ಮದವರೆಗೂ ನೀವು ಸದಾ ಕಾಲಕ್ಕೋಸ್ಕರ ಆರೋಗ್ಯವಂತರಾಗಿ ಇರುತ್ತೀರಾ. ಬಲೆ ನೀವು ನಿಮ್ಮ ಪತಿಯ ಮನೆಯಲ್ಲೇ ಇರಿ, ಆದರೆ ಪತಿಯ ಮೂಲಕ ನೀವು ಅನುಮತಿಯನ್ನು ಪಡೆದುಕೊಳ್ಳಿ. ನಾನೀಗ ಪವಿತ್ರ ಆಗಿ ಇರುತ್ತೇನೆ ಮತ್ತು ಅನ್ಯರನ್ನು ಪವಿತ್ರ ಆತ್ಮರನ್ನಾಗಿ ಮಾಡುತ್ತೇನೆ ಎಂದು ಪತಿಯ ಮೂಲಕ ಅನುಮತಿಯನ್ನು ಪಡೆದುಕೊಳ್ಳಬೇಕು. ನಿಮ್ಮ ಕರ್ತವ್ಯ ಆಗಿದೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು. ತಂದೆಯ ನೆನಪಿನ ಮೂಲಕ ನಿಮಗೆ ಅಪಾರ ಸುಖ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನೀವು ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗುತ್ತೀರಾ. ಇದು ಎಷ್ಟೊಂದು ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಶರೀರದ ಬಗ್ಗೆ ಭರವಸೆ ಇಲ್ಲ.
ಈಗ ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗಿ ಬಿಡಿ. ಪರಮಾತ್ಮ ತಂದೆಯ ಸಮಾನ ಅತಿ ಪ್ರಿಯವಾದ ವಸ್ತು ಈ ಜಗತ್ತಿನಲ್ಲಿ ಬೇರೆ ಯಾವುದೂ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಮಕ್ಕಳನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಷ್ಟು ಸಾಧ್ಯವೋ ಅಷ್ಟು ನೀವೀಗ ಸತೋ ಪ್ರಧಾನ ಆಗಬೇಕು. ನೀವೀಗ ಎಷ್ಟು ಸತೋ ಪ್ರಧಾನ ಆಗಬೇಕು ಎಂದು ಬಯಸುತ್ತೀರೋ ಅಷ್ಟು ಸತೋ ಪ್ರಧಾನ ಆಗಬಹುದು. ನೀವು ಸತೋ ಪ್ರಧಾನ ಆದರೆ ಸತ್ಯುಗದಲ್ಲಿ ಅಪಾರ ಸುಖವನ್ನು ನೀವು ನೋಡುತ್ತೀರಾ. ಪರಮಾತ್ಮ ತಂದೆ ಮಾತೆಯರ ಮೂಲಕ ಸ್ವರ್ಗದ ಬಾಗಿಲನ್ನು ತೆರೆಸುತ್ತಾರೆ. ಪರಮಾತ್ಮ ತಂದೆ ಮಾತೆಯರ ತಲೆಯ ಮೇಲೆ ಜ್ಞಾನಾಮೃತದ ಕಳಶವನ್ನು ಇಟ್ಟಿದ್ದಾರೆ. ಪರಮಾತ್ಮ ತಂದೆ ಯಜ್ಞವನ್ನು ನೋಡಿಕೊಳ್ಳಲು ಮಾತೆಯರನ್ನು ಟ್ರಸ್ಟಿಯನ್ನಾಗಿ ಮಾಡಿದ್ದಾರೆ. ಬ್ರಹ್ಮ ತಂದೆ ತಮ್ಮ ಸರ್ವಸ್ವವನ್ನು ಮಾತೆಯರ ಸಮ್ಮುಖದಲ್ಲಿ ಅರ್ಪಣೆ ಮಾಡಿ ನೀವೇ ಎಲ್ಲವನ್ನೂ ಸಂಭಾಲನೆ ಮಾಡಿ ಎಂದು ಮಾತೆಯರನ್ನು ನಿಮಿತ್ತರನ್ನಾಗಿ ಮಾಡಿದರು. ಬ್ರಹ್ಮ ತಂದೆಯ ತನುವಿನ ಮೂಲಕ ಪರಮಾತ್ಮ ತಂದೆ ಮಾತೆಯರ ತಲೆಯ ಮೇಲೆ ಜ್ಞಾನಾಮೃತದ ಕಳಶವನ್ನು ಇಟ್ಟಿದ್ದಾರೆ. ಪುನಃ ಜಗತ್ತಿನ ಜನ ಶಾಸ್ತ್ರದಲ್ಲಿ ಬರೆದಿದ್ದಾರೆ, ಸಮುದ್ರದ ಮಂಥನವನ್ನು ಮಾಡಿದರು, ಆಗ ಅಮೃತದ ಕಳಶ ಪ್ರಾಪ್ತಿಯಾಯಿತು. ಆ ಅಮೃತದ ಕಳಶವನ್ನು ಲಕ್ಷ್ಮಿಗೆ ಕೊಟ್ಟರು ಎಂದು ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಸ್ವರ್ಗದ ಬಾಗಿಲನ್ನು ತೆರೆಯುತ್ತಿದ್ದಾರೆ. ಅಂದ ಮೇಲೆ ನಾವೇಕೆ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬಾರದು? ನಾವೀಗ ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ನಾವೇಕೆ ವಿಜಯಮಾಲೆಯ ಮಣಿಯಾಗಿ ಪೋಣಿಸಲ್ಪಡಬಾರದು? ಈಗ ನಾವು ಅವಶ್ಯವಾಗಿ ವಿಜಯಮಾಲೆಯ ಮಣಿಯಾಗಬೇಕು, ಮಹಾವೀರರಾಗಬೇಕು. ಬೇಹದ್ದಿನ ತಂದೆ ಮಕ್ಕಳಾದ ನಮ್ಮನ್ನು ದತ್ತು ತೆಗೆದುಕೊಂಡು ನಮ್ಮನ್ನು ಮಡಿಲಿನ ಮಕ್ಕಳನ್ನಾಗಿ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ಏಕೆ ತಮ್ಮ ಮಡಿಲಿನ ಮಕ್ಕಳನ್ನಾಗಿ ಮಾಡಿಕೊಂಡಿದ್ದಾರೆ? ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ನಮ್ಮನ್ನು ತಮ್ಮ ಮಡಿಲಿನ ಮಕ್ಕಳನ್ನಾಗಿ ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆ ಕುಳಿತು ಸಂಪೂರ್ಣ ಮುಳ್ಳಾಗಿರುವ ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆಗೆ ಮುಳ್ಳಿನ ಸಮಾನ ಆಗಿರುವ ಮಕ್ಕಳ ಮೇಲೂ ಕೂಡ ಪ್ರೀತಿ ಇದೆ. ಅಂದ ಮೇಲೆ ಹೂವಿನ ಸಮಾನ ಆಗಿರುವ ಮಕ್ಕಳ ಮೇಲೂ ಕೂಡ ಪರಮಾತ್ಮ ತಂದೆಗೆ ಪ್ರೀತಿ ಇದೆ. ಮುಳ್ಳಿನ ಮೇಲೆ ತಂದೆಗೆ ಪ್ರೀತಿ ಇರುವ ಕಾರಣ ಮುಳ್ಳಿನ ಸಮಾನ ಆಗಿರುವ ಮಕ್ಕಳನ್ನು ತಂದೆ ಹೂವನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆಯನ್ನು ನೀವೆಲ್ಲರೂ ಈ ಪತಿತ ಜಗತ್ತಿಗೆ ಬನ್ನಿ ಎಂದು ಕರೆಯುತ್ತೀರಾ ಮತ್ತು ಪತಿತ ಶರೀರದಲ್ಲಿ ಬನ್ನಿ ಎಂದು ನೀವು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ನಿಮ್ಮ ನಿರ್ವಾಣ ಧಾಮವನ್ನು ಬಿಟ್ಟು ನೀವು ಈ ಜಗತ್ತಿಗೆ ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಕರೆಯುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾಟಕದ ಅನುಸಾರ ನಾನು ಈ ಮುಳ್ಳಿನ ಜಗತ್ತಿಗೆ ಬರಬೇಕಾಗುತ್ತದೆ. ನಾಟಕದ ಅನುಸಾರ ನಾನು ಈ ಮುಳ್ಳಿನ ಕಾಡಿನಲ್ಲೇ ಬರಬೇಕಾಗುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆಗೆ ಅವಶ್ಯವಾಗಿ ಮುಳ್ಳಿನ ಸಮಾನ ಆಗಿರುವ ಮಕ್ಕಳ ಮೇಲೂ ಕೂಡ ಪ್ರೀತಿ ಇದೆ. ಪರಮಾತ್ಮ ತಂದೆಗೆ ಮಕ್ಕಳ ಮೇಲೆ ಪ್ರೀತಿ ಇರದೇ ಇದ್ದಿದ್ದರೆ ಪರಮಾತ್ಮ ತಂದೆ ಮಕ್ಕಳನ್ನು ಹೇಗೆ ಹೂವನ್ನಾಗಿ ಮಾಡಲು ಸಾಧ್ಯ ಆಗುತ್ತಿತ್ತು? ಈಗ ನೀವೆಲ್ಲರೂ ಕಲಿಯುಗದ ಮುಳ್ಳಿನಿಂದ ಸತ್ಯುಗದ ದೇವತೆಗಳಾಗುತ್ತಿದ್ದೀರಾ. ಈಗ ನೀವು ಕಲಿಯುಗದ ಮುಳ್ಳಿನಿಂದ ಸತ್ಯುಗದ ದೇವತೆಗಳಾಗಬೇಕು, ಅಂದರೆ ಸತೋ ಪ್ರಧಾನ ಆಗಬೇಕು ಅಥವಾ ವಿಶ್ವಕ್ಕೆ ಮಾಲೀಕರಾಗಬೇಕು. ಪರಮಾತ್ಮ ತಂದೆ ಎಷ್ಟು ಪ್ರೀತಿಯಿಂದ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ.
ಕುಮಾರಿಯರು ಹೂವಿನ ಸಮಾನ ಆಗಿದ್ದಾರೆ. ಆದ್ದರಿಂದ ಎಲ್ಲರೂ ಕುಮಾರಿಯರ ಕಾಲಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ನಂತರ ಅದೇ ಕುಮಾರಿ ಮದುವೆಯನ್ನು ಮಾಡಿಕೊಂಡು ಯಾವಾಗ ಪತಿತ ಆಗುತ್ತಾರೋ, ಅಂದರೆ ಮುಳ್ಳಿನ ಸಮಾನ ಆಗುತ್ತಾರೋ, ಆಗ ಅವರು ಎಲ್ಲರಿಗೂ ನಮಸ್ಕಾರವನ್ನು ಮಾಡಬೇಕಾಗುತ್ತದೆ. ಅಂದ ಮೇಲೆ ನಾವೇಕೆ ಹೂವಾಗಬಾರದು? ಹೂವಾಗಿರುವ ನಾವು ಸದಾ ಹೂವಾಗಿಯೇ ಇರಬೇಕು. ಆಗ ನಾವು ಸದಾ ಕಾಲಕ್ಕೋಸ್ಕರ ಹೂವಾಗಿ ಬಿಡುತ್ತೇವೆ. ಕುಮಾರಿಯರು ನಿರ್ವಿಕಾರಿಗಳಾಗಿದ್ದಾರೆ. ಬಲೆ ಕುಮಾರಿಯರೂ ಕೂಡ ವಿಕಾರದಿಂದಲೇ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಆದರೆ ಕುಮಾರಿಯರು ನಿರ್ವಿಕಾರಿಗಳಾಗಿದ್ದಾರೆ. ಹೇಗೆ ಸನ್ಯಾಸಿಗಳು ಕೂಡ ವಿಕಾರದಿಂದ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಸನ್ಯಾಸಿಗಳು ವಿಕಾರದಿಂದ ಜನ್ಮವನ್ನು ಪಡೆದುಕೊಂಡು ನಂತರ ಮದುವೆಯನ್ನು ಮಾಡಿಕೊಳ್ಳುತ್ತಾರೆ. ಮದುವೆಯನ್ನು ಮಾಡಿಕೊಂಡ ನಂತರ ಪುನಃ ಮನೆಗೆ ಮತ್ತು ಸಂಬಂಧಿಗಳಿಗೆ ಡೈವರ್ಸ್ ಅನ್ನು ಕೊಟ್ಟು ಬಿಡುತ್ತಾರೆ. ಯಾರು ಮನೆಯನ್ನು ಬಿಟ್ಟು ಸನ್ಯಾಸಿಗಳಾಗುತ್ತಾರೋ ಅವರಿಗೆ ಪುನಃ ಎಲ್ಲರೂ ಮಹಾನಾತ್ಮರು ಎಂದು ಕರೆಯುತ್ತಾರೆ. ಸತ್ಯುಗದಲ್ಲಿರುವಂತಹ ಮಹಾನಾತ್ಮರು ವಿಶ್ವಕ್ಕೆ ಮಾಲೀಕರಾಗಿದ್ದರು. ಸತ್ಯುಗದ ವಿಶ್ವಕ್ಕೆ ಮಾಲೀಕರಾಗಿದ್ದಂತಹ ಮಹಾನಾತ್ಮರು ಎಲ್ಲಿ? ಕಲಿಯುಗದ ಮಹಾನಾತ್ಮರು ಎಲ್ಲಿ? ಸತ್ಯುಗದ ಮಹಾನಾತ್ಮರಿಗೂ ಕಲಿಯುಗದ ಮಹಾನಾತ್ಮರಿಗೂ ಬಹಳಷ್ಟು ಅಂತರ ಇದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವು ಕಲಿಯುಗದ ಮುಳ್ಳಾಗಿದ್ದೀರೋ ಅಥವಾ ಸತ್ಯುಗದ ಹೂವಾಗಿದ್ದೀರೋ ಎಂದು ನೀವು ಬೋರ್ಡ್ನಲ್ಲಿ ಪ್ರಶ್ನೆಯನ್ನು ಬರೆಯಬೇಕು. ನೀವು ಭ್ರಷ್ಟಾಚಾರಿಯಾಗಿದ್ದೀರೋ ಅಥವಾ ಶ್ರೇಷ್ಠಾಚಾರಿಯಾಗಿದ್ದೀರೋ ಅನ್ನುವ ಮಾತನ್ನು ನೀವೀಗ ಬೋರ್ಡ್ನಲ್ಲಿ ಬರೆಯಬೇಕು. ಇದು ಭ್ರಷ್ಟಾಚಾರಿ ಜಗತ್ತಾಗಿದೆ, ಏಕೆಂದರೆ ಇದು ರಾವಣನ ರಾಜ್ಯ ಆಗಿದೆ. ಈ ಜಗತ್ತಿಗೆ ಅಸುರಿ ರಾಜ್ಯ ಅಥವಾ ರಾಕ್ಷಸರ ರಾಜ್ಯ ಎಂದು ಕರೆಯಲಾಗುತ್ತದೆ. ಆದರೆ ಯಾರೂ ಕೂಡ ತಮ್ಮನ್ನು ತಾವು ಅಸುರರು ಎಂದು ತಿಳಿದುಕೊಂಡಿಲ್ಲ. ಈಗ ಮಕ್ಕಳಾದ ನೀವು ಯುಕ್ತಿಯಿಂದ ಪ್ರಶ್ನೆಯನ್ನು ಕೇಳುತ್ತೀರಾ? ಆಗ ಜಗತ್ತಿನ ಜನ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ನೀವು ಯುಕ್ತಿಯಿಂದ ಪ್ರಶ್ನೆಯನ್ನು ಕೇಳಿದಾಗ ಜನರಿಗೆ ಅರ್ಥ ಆಗುತ್ತದೆ, ನಾನು ಅವಶ್ಯವಾಗಿ ಕಾಮ ವಿಕಾರಕ್ಕೆ ವಶ ಆಗಿದ್ದೇನೆ, ನಾನು ಕ್ರೋಧಕ್ಕೆ ವಶ ಆಗಿದ್ದೇನೆ, ನಾನು ಲೋಭಿಯಾಗಿದ್ದೇನೆ ಎಂದು ಜನರಿಗೆ ಅರ್ಥ ಆಗುತ್ತದೆ. ಪ್ರದರ್ಶನದಲ್ಲಿ ಇಂತಹ ಜ್ಞಾನದ ಪಾಯಿಂಟ್ ಅನ್ನು ನೀವು ಬರೆಯಬೇಕು. ಆಗ ಮನುಷ್ಯರಿಗೆ ಅನುಭವ ಆಗುತ್ತದೆ, ನಾನು ಕಲಿಯುಗದ ಮುಳ್ಳಾಗಿದ್ದೇನೆ ಎಂದು. ನೀವೀಗ ಹೂವಾಗುತ್ತಿದ್ದೀರಾ. ಪರಮಾತ್ಮ ತಂದೆ ಸದಾ ಹೂವಾಗಿದ್ದಾರೆ. ಪರಮಾತ್ಮ ತಂದೆ ಎಂದೂ ಕೂಡ ಮುಳ್ಳಾಗುವುದಿಲ್ಲ. ಉಳಿದ ಎಲ್ಲಾ ಆತ್ಮರು ಮುಳ್ಳಾಗುತ್ತಾರೆ, ಉಳಿದವರೆಲ್ಲ ಹೂವಿನಿಂದ ಅವಶ್ಯವಾಗಿ ಮುಳ್ಳಾಗುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮುಳ್ಳಾಗಿರುವ ನಿಮ್ಮನ್ನು ನಾನು ಹೂವನ್ನಾಗಿ ಮಾಡುತ್ತೇನೆ. ಸದಾ ಹೂವಾಗಿರುವ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮುಳ್ಳಾಗಿರುವ ನಿಮ್ಮನ್ನು ಮುಳ್ಳಿನಿಂದ ನಾನು ಹೂವನ್ನಾಗಿ ಮಾಡುತ್ತೇನೆ. ಅದಕ್ಕೋಸ್ಕರ ನೀವು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಅಂದ ಮೇಲೆ ನೀವೇಕೆ ಮಾಯೆಗೆ ವಶ ಆಗುತ್ತೀರಾ? ಪರಮಾತ್ಮ ತಂದೆ ನಿಮ್ಮನ್ನು ತಮ್ಮ ಕಡೆ ಆಕರ್ಷಣೆ ಮಾಡುತ್ತಾರೆ. ಮಾಯೆ ಪುನಃ ನಿಮ್ಮನ್ನು ತನ್ನ ಕಡೆ ಆಕರ್ಷಣೆ ಮಾಡುತ್ತದೆ. ಈ ಶರೀರ ಹಳೆಯ ಚಪ್ಪಲಾಗಿದೆ. ಸತ್ಯುಗದಲ್ಲಿ ಆತ್ಮಕ್ಕೆ ಮೊದಲು ಹೊಸ ಶರೀರ ಅನ್ನುವ ಹೊಸ ಚಪ್ಪಲ್ ಪ್ರಾಪ್ತಿಯಾಗುತ್ತದೆ. ನಂತರ ಅದೇ ಹೊಸ ಶರೀರ ಅನ್ನುವ ಚಪ್ಪಲ್ ಹಳೆಯ ಚಪ್ಪಲ್ ಆಗುತ್ತದೆ. ಈ ಸಮಯದಲ್ಲಿ ಎಲ್ಲರ ಶರೀರ ಅನ್ನುವ ಚಪ್ಪಲ್ ತಮೋ ಪ್ರಧಾನ ಆಗಿದೆ. ಈಗ ಪರಮಾತ್ಮ ತಂದೆ ಪುನಃ ನಿಮಗೆ ಮಕ್ಮಲ್ನ ಸಮಾನ ಶರೀರವನ್ನು ನೀಡುತ್ತಾರೆ. ಸತ್ಯುಗದಲ್ಲಿ ಆತ್ಮ ಪವಿತ್ರ ಆಗಿರುವ ಕಾರಣ ಆತ್ಮದ ಶರೀರ ಕೂಡ ಮಕ್ಮಲ್ನ ಸಮಾನ ಶುದ್ಧವಾಗಿರುತ್ತದೆ.
ಸತ್ಯುಗದಲ್ಲಿ ಶರೀರದಲ್ಲಿ ಯಾವುದೇ ಪ್ರಕಾರದ ಕಲ್ಮಶ ಇರುವುದಿಲ್ಲ. ಸತ್ಯುಗದಲ್ಲಿ ಆತ್ಮದಲ್ಲೂ ಕೂಡ ಕಲ್ಮಶ ಇರುವುದಿಲ್ಲ. ಈ ಸಮಯದಲ್ಲಿ ಎಲ್ಲರೂ ಬಹಳಷ್ಟು ಕಲ್ಮಶವುಳ್ಳಂತಹ ಆತ್ಮರಾಗಿದ್ದೀರಾ. ಸತ್ಯುಗದ ದೇವತಾ ಸ್ವರೂಪದ ಚಿತ್ರವನ್ನು ನೋಡಿ. ಸತ್ಯುಗದ ದೇವತೆಗಳ ಚಿತ್ರ ಎಷ್ಟೊಂದು ಸುಂದರ ಆಗಿದೆ. ಸತ್ಯುಗದ ದೇವತೆಗಳ ಶಾರೀರಿಕ ಚಿತ್ರ ಎಷ್ಟು ಸುಂದರವಾಗಿತ್ತೋ ಅಂತಹ ಸುಂದರ ಚಿತ್ರವನ್ನು ಇಲ್ಲಿ ಯಾವ ಚಿತ್ರಕಾರರು ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ನಾನೀಗ ನಿಮ್ಮನ್ನು ಬಹಳಷ್ಟು ಶ್ರೇಷ್ಠ ಆತ್ಮರನ್ನಾಗಿ ಮಾಡುತ್ತಿದ್ದೇನೆ. ನೀವು ಮನೆಯಲ್ಲೇ ಇದ್ದರು, ಗೃಹಸ್ಥದಲ್ಲೇ ಇದ್ದರು ಕಮಲ ಪುಷ್ಪದ ಸಮಾನ ಪವಿತ್ರರಾಗಿ ಮತ್ತು ಅನೇಕ ಜನ್ಮದ ಕಲ್ಮಶ ಏನು ಆತ್ಮದಲ್ಲಿ ಸೇರಿಕೊಂಡಿದೆಯೋ ಆ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಇದು ಯೋಗದ ಅಗ್ನಿಯಾಗಿದೆ. ಯೋಗದ ಅಗ್ನಿಯ ಮೂಲಕ ಆತ್ಮದ ಕಲ್ಮಶ ಸಮಾಪ್ತಿಯಾಗುತ್ತಾ ಹೋಗುತ್ತದೆ. ಎಷ್ಟು ಜಾಸ್ತಿ ನೀವು ಯೋಗವನ್ನು ಮಾಡುತ್ತೀರೋ ಅಷ್ಟು ನಿಮ್ಮ ಸಂಪೂರ್ಣ ಪಾಪ ಭಸ್ಮ ಆಗುತ್ತಾ ಹೋಗುತ್ತದೆ. ಆಗ ನೀವು ಸಂಪೂರ್ಣ ಸತ್ಯ ಚಿನ್ನ ಆಗುತ್ತೀರಾ. ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳ ಒಳ್ಳೆಯ ಯುಕ್ತಿಯನ್ನು ತಿಳಿಸುತ್ತಾರೆ. ಕಲ್ಮಶದಿಂದ ಮುಕ್ತ ಆಗುವುದಕ್ಕೋಸ್ಕರ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಈ ಸಂಪೂರ್ಣ ಜ್ಞಾನ ಇದೆ. ಆತ್ಮ ಒಂದು ಸಣ್ಣ ಬಿಂದು ಆಗಿದೆ. ಆತ್ಮ ಒಂದು ವೇಳೆ ದೊಡ್ಡ ಸೈಜ್ನಲ್ಲಿ ಇದ್ದಿದ್ದರೆ ಆತ್ಮ ಈ ಶರೀರದಲ್ಲಿ ಪ್ರವೇಶವನ್ನು ಮಾಡಲು ಸಾಧ್ಯ ಆಗುತ್ತಿರಲಿಲ್ಲ. ಆತ್ಮ ದೊಡ್ಡ ಸೈಜ್ನಲ್ಲಿ ಇದ್ದಿದ್ದರೆ ಆತ್ಮ ಶರೀರದಲ್ಲಿ ಹೇಗೆ ಪ್ರವೇಶವನ್ನು ಮಾಡಲು ಸಾಧ್ಯ ಆಗುತ್ತಿತ್ತು? ಆತ್ಮವನ್ನು ನೋಡುವುದಕ್ಕೋಸ್ಕರ ಡಾಕ್ಟರ್ಗಳು ಬಹಳಷ್ಟು ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ. ಆದರೆ ಡಾಕ್ಟರ್ಗಳಿಗೆ ಆತ್ಮ ಕಾಣಿಸುವುದಿಲ್ಲ. ಕೆಲವರಿಗೆ ಆತ್ಮದ ಸಾಕ್ಷಾತ್ಕಾರ ಆಗುತ್ತದೆ, ಆದರೆ ಆತ್ಮದ ಸಾಕ್ಷಾತ್ಕಾರದಿಂದ ಯಾವ ಲಾಭವೂ ಆಗುವುದಿಲ್ಲ. ಸಾಕ್ಷಾತ್ಕಾರ ಆದ ತಕ್ಷಣ ನಮಗೆ ಯಾವ ಲಾಭವೂ ಆಗುವುದಿಲ್ಲ. ನೀವೀಗ ತಿಳಿದುಕೊಳ್ಳಿ, ನಿಮಗೆ ವೈಕುಂಠದ ಸಾಕ್ಷಾತ್ಕಾರ ಆಗುತ್ತದೆ. ನೀವು ಸಾಕ್ಷಾತ್ಕಾರದಲ್ಲಿ ವೈಕುಂಠವನ್ನು ನೋಡಿದರೂ ಕೂಡ ಸಾಕ್ಷಾತ್ಕಾರದಲ್ಲಿ ವೈಕುಂಠವನ್ನು ನೋಡಿದ ತಕ್ಷಣ ನಮಗೆ ಯಾವುದೇ ಪ್ರಕಾರದ ಲಾಭ ಆಗುವುದಿಲ್ಲ. ಸಾಕ್ಷಾತ್ಕಾರದಲ್ಲಿ ವೈಕುಂಠವನ್ನು ನೋಡಿದ ತಕ್ಷಣ ನಾವು ವೈಕುಂಠದ ನಿವಾಸಿಯಾಗಲು ಸಾಧ್ಯ ಇಲ್ಲ. ಯಾವಾಗ ಈ ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆಯೋ ಆಗ ನಾವು ವೈಕುಂಠದ ನಿವಾಸಿಗಳಾಗುತ್ತೇವೆ. ವೈಕುಂಠದ ನಿವಾಸಿಗಳಾಗುವುದಕ್ಕೋಸ್ಕರ ನೀವೀಗ ಯೋಗದ ಅಭ್ಯಾಸವನ್ನು ಮಾಡಬೇಕು. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಮೊದಲು ನಾನು ಮುಳ್ಳನ್ನೇ ಪ್ರೀತಿ ಮಾಡುತ್ತೇನೆ. ಪರಮಾತ್ಮ ತಂದೆ ಪ್ರೀತಿಯ ಸಾಗರ ಆಗಿದ್ದಾರೆ. ಎಲ್ಲರಿಗಿಂತ ಜಾಸ್ತಿ ಪ್ರೀತಿಯನ್ನು ನೀಡುವಂತಹ ಪ್ರೀತಿಯ ಸಾಗರ ಪರಮಾತ್ಮ ತಂದೆಯಾಗಿದ್ದಾರೆ. ಈಗ ಪರಮಾತ್ಮ ತಂದೆಯ ಮೂಲಕ ಮಕ್ಕಳಾದ ನೀವು ಕೂಡ ಮಧುರರಾಗುತ್ತಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಅನ್ಯರನ್ನು ನನ್ನ ಸೋದರ ಆತ್ಮರಾಗಿದ್ದಾರೆ ಅನ್ನುವ ದೃಷ್ಟಿಯಿಂದ ನೋಡಿ. ಆಗ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಪ್ರಕಾರದ ವಿಕಾರದ ವಿಚಾರ ನಡೆಯಲು ಸಾಧ್ಯ ಇಲ್ಲ. ಎಲ್ಲರೂ ನನ್ನ ಸೋದರರು ಅನ್ನುವ ದೃಷ್ಟಿಯಿಂದ ನೋಡಿದಾಗ ಮನಸ್ಸಿನಲ್ಲಿರುವ ವಿಕಾರದ ವಿಚಾರ ಸಂಪೂರ್ಣ ಸಮಾಪ್ತಿಯಾಗುತ್ತದೆ. ನೀವು ಪರಸ್ಪರ ಸೋದರ ಸೋದರಿ ಅನ್ನುವ ಸಂಬಂಧವನ್ನು ಇಟ್ಟುಕೊಂಡಾಗಲೂ ಕೂಡ ಬುದ್ಧಿ ಚಂಚಲ ಆಗುತ್ತದೆ. ಆದ್ದರಿಂದ ಎಲ್ಲರೂ ನನ್ನ ಸೋದರರಾಗಿದ್ದಾರೆ ಅನ್ನುವ ದೃಷ್ಟಿಯಿಂದ ಎಲ್ಲರನ್ನೂ ನೋಡಬೇಕು. ಇನ್ನು ಪರಮಧಾಮದಲ್ಲಿ ಶರೀರವೇ ಇರುವುದಿಲ್ಲ.
ಪರಮಧಾಮದಲ್ಲಿ ನೀವು ದೇಹಾಭಿಮಾನಕ್ಕೆ ವಶ ಆಗಲು ಪರಮಧಾಮದಲ್ಲಿ ನಿಮಗೆ ಶರೀರವೇ ಇರುವುದಿಲ್ಲ. ಅನ್ಯರ ಬಗ್ಗೆ ಮೋಹವನ್ನು ಇಟ್ಟುಕೊಳ್ಳಲು ಪರಮಧಾಮದಲ್ಲಿ ನಿಮಗೆ ಶರೀರವೇ ಇರುವುದಿಲ್ಲ. ಅಂದ ಮೇಲೆ ಪರಮಧಾಮದಲ್ಲಿ ನಿಮಗೆ ದೇಹಾಭಿಮಾನವೂ ಇರುವುದಿಲ್ಲ ಮತ್ತು ಮೋಹವೂ ಕೂಡ ಇರುವುದಿಲ್ಲ. ಪರಮಾತ್ಮ ತಂದೆ ಆತ್ಮರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಈಗ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಈ ಶರೀರ ವಿನಾಶಿ ಶರೀರ ಆಗಿದೆ. ವಿನಾಶ ಆಗುವಂತಹ ಈ ಶರೀರದ ಜೊತೆಗೆ ನೀವು ಮನಸ್ಸನ್ನು ಜೋಡಣೆ ಮಾಡಬೇಡಿ. ಸತ್ಯುಗದಲ್ಲಿ ಯಾರಿಗೂ ಶರೀರದ ಬಗ್ಗೆ ಪ್ರೀತಿ ಇರುವುದಿಲ್ಲ. ಮೋಹಾಜಿತ್ ರಾಜನ ಕಥೆಯನ್ನು ನೀವೆಲ್ಲರೂ ಕೇಳಿದ್ದೀರಾ. ಮೋಹಾಜಿತ್ ರಾಜ ಹೇಳಿದರು, ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಆತ್ಮಕ್ಕೆ ತನ್ನದೇ ಆದ ಪಾತ್ರ ಸಿಕ್ಕಿದೆ ಅಂದ ಮೇಲೆ ಅನ್ಯರ ಮೇಲೆ ನಾವೇಕೆ ಮೋಹವನ್ನು ಇಟ್ಟುಕೊಳ್ಳಬೇಕು? ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಎಚ್ಚರಿಕೆಯಿಂದ ಇರಿ. ನಿಮ್ಮ ತಾಯಿ ಸತ್ತರೂ ಕೂಡ ಹಲ್ವಾ ತಿಂದಷ್ಟು ಖುಷಿಯಲ್ಲಿ ನೀವು ಇರಬೇಕು. ನಿಮ್ಮ ಪತ್ನಿ ಸತ್ತರೂ ಕೂಡ ಹಲ್ವಾ ತಿಂದಷ್ಟು ಖುಷಿಯಲ್ಲಿ ನೀವು ಇರಬೇಕು. ನೀವೀಗ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡಿ, ಯಾರಾದರೂ ಸತ್ತರೆ ಎಂದೂ ನಾನು ಅಳುವುದಿಲ್ಲ ಎಂದು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡಬೇಕು. ಯಾರೇ ಸತ್ತರು ನಾನು ಅಳುವುದಿಲ್ಲ ಎಂದು ಈಶ್ವರನ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡಿ. ನೀವೀಗ ನಿಮ್ಮ ತಂದೆಯನ್ನು ನೆನಪು ಮಾಡಿ, ಆಗ ನೀವು ಸತೋಪ್ರಧಾನ ಆಗುತ್ತೀರಾ. ಸತೋಪ್ರಧಾನ ಆಗಲು ಬೇರೆ ಯಾವ ಮಾರ್ಗವೂ ಇಲ್ಲ. ಪುರುಷಾರ್ಥದ ಮೂಲಕ ನೀವು ವಿಜಯ ಮಾಲೆಯ ಮಣಿ ಆಗುತ್ತೀರಾ. ಪುರುಷಾರ್ಥದ ಮೂಲಕ ನೀವು ಎಷ್ಟು ಶ್ರೇಷ್ಠ ಪದವಿಯನ್ನು ರೂಪಿಸಿಕೊಳ್ಳಬೇಕು ಎಂದು ಬಯಸುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ರೂಪಿಸಿಕೊಳ್ಳಬಹುದು. ಪರಮಾತ್ಮ ತಂದೆಗೆ ಗೊತ್ತಿದೆ, ಕಲ್ಪದ ಮೊದಲು ಯಾರು ಎಷ್ಟು ಪುರುಷಾರ್ಥವನ್ನು ಮಾಡಿದ್ದಾರೋ ಈಗಲೂ ಅವರು ಅಷ್ಟೇ ಪುರುಷಾರ್ಥವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಬಡವರ ಬಂಧು ಆಗಿದ್ದಾರೆ. ಸದಾ ಬಡವರಿಗೆ ದಾನವನ್ನು ನೀಡಲಾಗುತ್ತದೆ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ಸಾಧಾರಣ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಈ ಬ್ರಹ್ಮ ತಂದೆ ಬಡವರೂ ಕೂಡ ಅಲ್ಲ, ಈ ಬ್ರಹ್ಮ ತಂದೆ ಶ್ರೀಮಂತರೂ ಕೂಡ ಅಲ್ಲ. ಈಗ ಮಕ್ಕಳಿಗೆ ತಂದೆಯ ಬಗ್ಗೆ ಗೊತ್ತಿದೆ. ಇನ್ನು ಇಡೀ ಜಗತ್ತಿನ ಜನ ಪರಮಾತ್ಮ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ಈಗ ಧರ್ಮವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ಈಗ ಎಂತಹ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ ಅಂದರೆ ಆ ದೈವಿ ಜಗತ್ತಿನಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ನಮಗೆ ಆಶೀರ್ವಾದವನ್ನು ಮಾಡಿ ಎಂದು ಪರಮಾತ್ಮ ತಂದೆಯನ್ನು ಬೇಡುತ್ತಾರೆ. ಇಲ್ಲಿ ಕೃಪೆಯ ಯಾವ ಮಾತು ಇಲ್ಲ. ನೀವೀಗ ಇಲ್ಲಿ ಯಾರಿಗೆ ನಮಸ್ಕಾರವನ್ನು ಮಾಡುತ್ತೀರಾ? ಪರಮಾತ್ಮ ತಂದೆಯಂತೂ ಬಿಂದು ರೂಪದಲ್ಲಿ ಇದ್ದಾರೆ. ಒಂದು ವೇಳೆ ಪರಮಾತ್ಮ ತಂದೆ ದೊಡ್ಡ ರೂಪದಲ್ಲಿ ಇದ್ದಿದ್ದರೆ ನೀವು ಪರಮಾತ್ಮ ತಂದೆಗೆ ನಮಸ್ಕಾರವನ್ನು ಮಾಡಲು ಸಾಧ್ಯ ಆಗುತ್ತಿತ್ತು. ಸಣ್ಣ ವಸ್ತುವಿಗೆ ನಮಸ್ಕಾರವನ್ನು ಮಾಡಲು ಸಾಧ್ಯ ಆಗುವುದಿಲ್ಲ. ನೀವೀಗ ಯಾರಿಗೆ ಕೈ ಜೋಡಿಸಿ ನಮಸ್ಕಾರವನ್ನು ಮಾಡುತ್ತೀರಾ? ಕೈ ಜೋಡಿಸಿ ನಮಸ್ಕಾರವನ್ನು ಮಾಡುವುದು ಕೂಡ ಭಕ್ತಿ ಮಾರ್ಗದ ಪದ್ಧತಿಯಾಗಿದೆ. ಈಗ ಭಕ್ತಿ ಮಾರ್ಗದ ಎಲ್ಲಾ ಪದ್ಧತಿಯು ಮಾಯ ಆಗುತ್ತದೆ. ಕೈಯನ್ನು ಜೋಡಿಸಿ ನಮಸ್ಕಾರವನ್ನು ಮಾಡುವುದು ಕೂಡ ಭಕ್ತಿಯೇ ಆಗಿದೆ. ಒಂದೇ ಮನೆಯಲ್ಲಿರುವ ಸೋದರ ಸೋದರಿಯರು ಪರಸ್ಪರ ಒಬ್ಬರು ಇನ್ನೊಬ್ಬರಿಗೆ ಕೈಯನ್ನು ಜೋಡಿಸಿ ನಮಸ್ಕಾರವನ್ನು ಮಾಡುತ್ತಾರೇನು? ಇಲ್ಲ. ಒಂದೇ ಮನೆಯಲ್ಲಿರುವವರು ಪರಸ್ಪರ ಒಬ್ಬರು ಇನ್ನೊಬ್ಬರಿಗೆ ನಮಸ್ಕಾರವನ್ನು ಮಾಡುವುದಿಲ್ಲ.
ಲೌಕಿಕ ಜಗತ್ತಿನ ವ್ಯಕ್ತಿಗಳು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ನನಗೆ ಮಗನನ್ನು ನೀಡಿ ಎಂದು ಬೇಡುತ್ತಾರೆ. ಮಗನನ್ನು ವಾರಸುದಾರನನ್ನಾಗಿ ಮಾಡುವುದಕ್ಕೋಸ್ಕರ ನನಗೆ ಮಗುವನ್ನು ನೀಡಿ ಎಂದು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಬೇಡುತ್ತಾರೆ. ಮಕ್ಕಳೇ ತಂದೆಯ ಆಸ್ತಿಗೆ ಮಾಲೀಕರಾಗಿದ್ದಾರೆ. ಆದ್ದರಿಂದ ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳ ಸೇವಕ ಆಗಿದ್ದಾರೆ. ನಾನು ಸೇವಕಾಗಿ ನಿಮ್ಮ ಸೇವೆಯನ್ನು ಮಾಡುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ವಿನಾಶ ಆಗುವಂತಹ ಈ ಶರೀರದ ಜೊತೆಗೆ ಮನಸ್ಸನ್ನು ಜೋಡಣೆ ಮಾಡಬಾರದು. ಮೋಹಾಜೀತರಾಗಬೇಕು. ಯಾರೇ ಶರೀರವನ್ನು ಬಿಟ್ಟರೂ ಕೂಡ ನಾನು ಎಂದೂ ಅಳುವುದಿಲ್ಲ ಎಂದು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡಬೇಕು. ಯಾವುದೇ ಸಂಬಂಧಿಗಳು ಶರೀರವನ್ನು ತ್ಯಾಗ ಮಾಡಿದರೂ ನಾನು ಎಂದೂ ಅಳುವುದಿಲ್ಲ ಎಂದು ಈಶ್ವರನ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡಿ. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ಸಮಾನ ಮಧುರರಾಗಬೇಕು. ಎಲ್ಲರಿಗೂ ಸುಖವನ್ನು ಕೊಡಬೇಕು, ಎಂದೂ ಯಾರಿಗೂ ದುಃಖವನ್ನು ಕೊಡಬಾರದು. ಮುಳ್ಳನ್ನು ಹೂವನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು ಮತ್ತು ಅನ್ಯರ ಕಲ್ಯಾಣವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ಶುಭ ಚಿಂತನೆಯ ಮೂಲಕ ನಕಾರಾತ್ಮಕವನ್ನು ಸಕಾರಾತ್ಮಕದಲ್ಲಿ ಪರಿವರ್ತನೆ ಮಾಡುವಂತಹ ಶುಭ ಚಿಂತಕರಾಗಿ ಸದಾ ಸಮರ್ಥರಾಗಿ ಇರುವುದಕ್ಕೋಸ್ಕರ ಎರಡು ಶಬ್ದವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಶುಭ ಚಿಂತನೆ ಮತ್ತು ಶುಭ ಚಿಂತಕ ಅನ್ನುವ ಶಬ್ದ ಸದಾ ನೆನಪಿನಲ್ಲಿ ಇರಬೇಕು. ಶುಭ ಚಿಂತನೆಯ ಮೂಲಕ ನಕಾರಾತ್ಮಕವನ್ನು ಸಕಾರಾತ್ಮಕದಲ್ಲಿ ಪರಿವರ್ತನೆ ಮಾಡಲು ಸಾಧ್ಯ ಆಗುತ್ತದೆ. ಶುಭ ಚಿಂತನೆ ಮತ್ತು ಶುಭ ಚಿಂತಕ ಅನ್ನುವ ಎರಡು ಶಬ್ದಕ್ಕೂ ಪರಸ್ಪರ ಆಳವಾದ ಸಂಬಂಧ ಇದೆ. ಒಂದು ವೇಳೆ ನೀವು ಶುಭ ಚಿಂತನೆಯನ್ನು ಮಾಡದೇ ಇದ್ದರೆ ನೀವು ಶುಭ ಚಿಂತಕರಾಗಲು ಸಾಧ್ಯ ಇಲ್ಲ. ವರ್ತಮಾನ ಸಮಯದಲ್ಲಿ ಈ ಎರಡೂ ಮಾತಿನ ಕಡೆ ಗಮನವನ್ನು ಇಟ್ಟುಕೊಳ್ಳಿ. ಏಕೆಂದರೆ ನಮ್ಮ ಸಮ್ಮುಖದಲ್ಲಿ ಇಂತಹ ಅನೇಕ ಸಮಸ್ಯೆ ಇದೆ, ಇಂತಹ ಅನೇಕ ವ್ಯಕ್ತಿಗಳಿದ್ದಾರೆ. ವಾಣಿಯ ಮೂಲಕ ಜ್ಞಾನವನ್ನು ತಿಳಿಸಿದರೂ ಕೂಡ ಅವರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಆದ್ದರಿಂದ ಶುಭ ಚಿಂತಕರಾಗಿ ಅವರಿಗೆ ವೈಬ್ರೇಷನ್ ಅನ್ನು ನೀಡಿ, ಆಗ ಅವರು ಪರಿವರ್ತನೆ ಆಗುತ್ತಾರೆ. ಇಂದಿನ ಸ್ಲೋಗನ್ ಆಗಿದೆ, ಜ್ಞಾನರತ್ನದ ಜೊತೆಗೆ ಆಟವನ್ನು ಆಡಿ, ಗುಣಗಳ ಜೊತೆಗೆ ಆಟವನ್ನು ಆಡಿ ಮತ್ತು ಶಕ್ತಿಯ ಜೊತೆಗೆ ಆಟವನ್ನು ಆಡಿ. ಮಣ್ಣಿನ ಜೊತೆಗೆ ಆಟವನ್ನು ಆಡಬೇಡಿ. ಅವಗುಣ ಅನ್ನುವ ಮಣ್ಣಿನ ಜೊತೆಗೆ ನಾವೀಗ ಆಟವನ್ನು ಆಡಬಾರದು. ಗುಣ, ಶಕ್ತಿ ಮತ್ತು ಜ್ಞಾನ ರತ್ನದ ಜೊತೆಗೆ ನಾವೀಗ ಸದಾ ಆಟವನ್ನು ಆಡಬೇಕು. ಒಳ್ಳೆಯದು. Omshanti.